ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಲೈಲ್ಯಾಂಡ್ ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇತ್ತು ದೋಸ್ತು?
ಹ್ಞೂ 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 ಅದೇ ಅಣ್ಣ.
ಮಾಡಲ್ ಎಷ್ಟು ಗಾಡಿಯಿಂದ?
ಮಾಡಲ್ ಇಪ್ಪತ್ತ್ಮೂರದು.
ಇಪ್ಪತ್ತ್ಮೂರು ಮಾಡಲ?
ಹ್ಞೂ.
ಓನರ್?
ಹ್ಞೂ, ಓನರ್ ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಐತೆ.
ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ?
ಲೋನ್ ಇದೆಯಾ?
ಹ್ಞೂ, ಲೋನ್ ಐತಣ್ಣ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ ಗಾಡಿ?
ಅದು ಅವ್ರಿಗೆ ಪಾರ್ಟಿ ಹೆಂಗೆ ಹೇಳ್ತಾರೆ ಹಂಗೆ. ನೀವು ಯಾರು ಮಾತಾಡ
ಲೋನ್ ಲೋನ್ ಕಟ್ಟಿದ್ರೆ ಬೇಕಾದ್ರೆ ಕೊಡ್ತೀರಾ ಗಾಡಿ?
ಹಾಂ, ಲೋ ಹೆಂಗಂದ್ರೆ ಹಂಗೆ. ಲೋನ್ ಕಂಟಿನ್ಯೂ ಮೇಲೆ ಆದರೂ ಕೊಡ್ತೀವಿ, ಕ್ಲಿಯರ್ ಮಾಡ್ಕೊಡೋದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ. ಎಷ್ಟು ತಿಂಗಳು?
ನಲವತ್ತೆಂಟು, ನಾಲ್ಕು ವರ್ಷ.
ನಲವತ್ತು ನಾಲ್ಕು ವರ್ಷ ಮಾಡಿಸಿದ್ದೀರಾ?
ಹ್ಞೂ.
ಯಾವುದು ದೋಸ್ತ್ ಪ್ಲಸ್ ಎಲ್ಲ ಸರ್?
ಎಲ್ಲೇ ಸರ್, ಫೋರ್ ಬೋಲ್ಟಲ್ಲಿ.
Four bolt power steering ಬರ್ತದೆ ಇದು?
ಹ್ಞೂ, ಪವರ್ ಸ್ಟೇರಿಂಗ್.
ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿ ಒಳಗಡೆ?
ಹ್ಞೂ, ಮ್ಯೂಸಿಕ್ಕು, ಬಿಲ್ಲೆಟ್ ಕಟ್ಸು.
ಹಾಂ,
ಬಿಲ್ಲೆಟ್ ಕಟ್ಟಿದೆ.
ಗಾಡಿ ಏನು ಚೆನ್ನಾಗಿದೆ ಇಲ್ಲ ಗಾಡಿ ಕಂಡೀಷನು?
ಗಾಡಿ ಗುಡ್ ಕಂಡೀಷನ್, ನಾಲ್ಕು ಸಾವಿರ ಓಡಿದೆ ಸರ್ವಿಸ್.
ಟೈರ್ಗಳನ್ನು?
ಹ್ಞೂ.
ಟೈರ್ಸ್?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಗಾಡಿ ಇದು ಪರಶುರಾಂಪುರ ಹತ್ರ, ಪಕ್ಕಹಳ್ಳಿ ಮತ್ಸಮುದ್ರ ಅಂತ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಲೋನ್ ಕಂಟಿನ್ಯೂ ಮೇಲೆ ಆದ್ರೆ ಒಂದು ಅರವತ್ತು ಇರ್ತೀವಿ.
ಹಾಂ.
ಕ್ಲಿಯರ್ ಆದರೆ ಏಳು ಇಪ್ಪತ್ತು ಇರ್ತೀವಿ.
ಕ್ಲಿಯರ್ ಅಂದ್ರೆ ಏಳು ಲಕ್ಷ ಇಪ್ಪತ್ತು ಸಾವಿರ, ಲೋನ್ ಕಟ್ಟಿ ಮೇಲೆ ಕೊಟ್ಟರೆ ಒಂದು ಲಕ್ಷದ ಅರವತ್ತು ಸಾವಿರನಾ?
ಹ್ಞೂ.
ಒಂದು ಅರವತ್ತು ಫೈನಲ್ ಎಷ್ಟಿಗೆ ಆಗ್ತದೆ?
ಆಗುತ್ತಲ್ಲ, ಫೈನಲ್ ಒಂದು ಹತ್ತು ಐದು ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚಿಗೆ ಮಾಡಿ.
ಒಂದು ಹದಿನೈದು ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ, ಆಗುತ್ತೆ. ಯಾರು ನೀವು ಮಾತಾಡಿದ್ರೆ ಗೊತ್ತಾಗುತ್ತೆ.
ಓಕೆ ಓಕೆ ಕಳ್ಸಿಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.